ಹರ ಹರ ಮಹಾದೇವ್, ಜೈ ಶ್ರೀ gurudatta. gurudatta YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಪುಷ್ಪರಾಗ ಹರಳನ್ನು ತೋರಿಸ್ತಾ, ನಿಮ್ಮ ಜಾತಕದಲ್ಲಿ ಮದುವೆ ಬೇಗ ಆಗ್ತಿರಲ್ಲ, ಡಿಲೇ ಮ್ಯಾರೇಜ್ ಅಥವಾ ಆರ್ಥಿಕ ನಷ್ಟ, ಯಾವುದೇ ರೀತಿಯಲ್ಲಿ ತೊಂದರೆಗಳಿದ್ದರೂ ಕೂಡ ನಿವಾರಣೆ ಮಾಡ್ಕೊಳ್ತಕ್ಕಂಥ ಒಂದು ಸ್ವಯಂ ಪದ್ಧತಿ, ನಿಮಗೆ ನೀವೇ ಮಾಡ್ಕೊಳ್ತಕ್ಕಂಥದ್ದು. ಪುಷ್ಪರಾಗ ಸ್ಟೋನನ್ನು ರಿಂಗ್ ಮಾಡಿ ಕೈಗೆ ಹಾಕಲಿಕ್ಕೆ ಹರಳಿನ ಸಂಪೂರ್ಣ ಮಾಹಿತಿನ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ಸಮಾಧಾನವಾಗಿ ಕೇಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ನಿಧಾನಕ್ಕೆ ವಿಡಿಯೋನ ನೋಡ್ಕೊಳ್ಳಿ, ಎಲ್ಲಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವಿಡಿಯೋ ನೋಡಿದರೆ ಅರ್ಥ ಆಗುತ್ತೆ ವೀಕ್ಷಕರೇ. ಸಂಪೂರ್ಣವಾಗಿ ವಿಡಿಯೋನ ನೋಡಿ ತಿಳ್ಕೊಳ್ಳಿ. ಇದು ಮದುವೆ ಆಗದೇ ಇದ್ದರೂ ಬರುತ್ತೆ, ಗುರುಬಲ ಸರಿ ಮಾಡಲಿಕ್ಕೆ, ಆಮೇಲೆ ಉದ್ಯೋಗದಲ್ಲಿ ಸಮಸ್ಯೆ ಇದ್ದರೆ ಎಲ್ಲ ವಿಚಾರದಲ್ಲೂ ಪ್ರತಿಯೊಂದು ಸಮಸ್ಯೆಗೂ ಕೂಡ ಪರಿಹಾರ ಆಗ್ತಕ್ಕಂಥದ್ದು. ಇದು ಯಾವುದೇ ರಾಶಿ ನಕ್ಷತ್ರದವರಾಗಲಿ, 12 ರಾಶಿಗಳಲ್ಲಿ ಯಾವ ರಾಶಿಯಲ್ಲಿ ಹುಟ್ಟಿದವರಾದರೂ ಕೂಡ ಇದನ್ನು ಈ ಹರಳನ್ನು ಧರಿಸ್ಬೋದು. ಪುಷ್ಪರಾಗ ಹರಳು ಇದು ಗುರುಗ್ರಹ ಹರಳು, ಗುರುಕಾರಕ ಹರಳಾಗಿರ್ತಕ್ಕಂಥದ್ದು ಪುಷ್ಪರಾಗ. ಇದು ಮೂಲತವಾಗಿ ಧನಸ್ಸು ಮತ್ತು ಮೀನರಾಶಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹರಳು ಇದು. ಆದರೆ 12 ರಾಶಿಯವರು ಕೂಡ ಇದನ್ನು ಧರಿಸ್ಬೋದು. ಇದನ್ನು ಯಾವ ರೀತಿ ತಗೊಳ್ಳೋದು, ಧರಿಸೋದು ಅನ್ನೋ ಮಾಹಿತಿನ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ಇದು ಮಾರ್ಕೆಟಲ್ಲಿ 100 ರುಪೀಸಿಂದ ಹಿಡ್ಕೊಂಡು ಲ್ಯಾಕ್ ಟುಗೆದರ್ವರೆಗೂ ಇದೆ ಮಾರ್ಕೆಟಲ್ಲಿ ರೇಟು. ಅಂದರೆ ರಾಶಿ ಉಂಗುರಗಳು ಮಾರಕ್ಕೆ ಬರ್ತಾರೆ, 100 ರೂಪಾಯಿದು ಸಿಗುತ್ತೆ. ಆನಂತರ 1000 1500ಕ್ಕೆ ಮಾರ್ತಾರೆ ಬೆಳ್ಳಿ ಬಂಗಾರದ ಅಂಗಡಿಗಳಲ್ಲಿ. ಕೆಲವೊಂದು ಜ್ಯುವೆಲರಿ ಶಾಪ್ಗಳು ಸ್ಟೋನ್ಗಳಲ್ಲಿ ಸ್ಟೋನ್ನೇ ಸಪ್ರೇಟ್ ಮಾರ್ತಕ್ಕಂಥವ್ರ ಹತ್ರ ಹೋದರೆ ಕ್ಯಾರೆಟ್ ಲೆಕ್ಕ ಹೇಳ್ತಾರೆ. ಅದು ನಿಮಗೆ ಬಿಟ್ಟಿದ್ದು, ಯಾವುದಾದ್ರೂ ತಗೊಳ್ಳಿ. ಹೆಂಗೆ ಒಂದು ಕಲ್ಲಿಗೆ ಶಿಲ್ಪಿ ಮೂರ್ತಿಯನ್ನು ಮಾಡಿ ವಿಗ್ರಹ ಮಾಡಿ ಕೆತ್ತಿ ಬಿಟ್ಟಾಗ ಒಬ್ಬ ಬ್ರಾಹ್ಮಣ, ಸಂಸ್ಕಾರಿತ ಮಾಡಿರ್ತಕ್ಕಂಥ ಒಬ್ಬ ಬ್ರಾಹ್ಮಣ ಅದಕ್ಕೆ ಮಂತ್ರೋಪದೇಶನ ಮಾಡಿ ಉಪನಯನ ಪ್ರಾಣ ಪ್ರತಿಷ್ಠೆ ಮಾಡಿ ಜೀವಕಳೆ ತುಂಬಿದಾಗ ಆ ವಿಗ್ರಹಕ್ಕೆ ಯಾವ ಒಂದು ಯೋಗ್ಯವಾದ ಒಂದು ಎನರ್ಜಿ ಫಿಲಪ್ ಆಗುತ್ತೋ ಆ ರೀತಿ ರಿಂಗನ್ನು ಧರಿಸ್ತಕ್ಕಂಥ ಪದ್ಧತಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ವೀಕ್ಷಕರೇ. ಯಾವ ರೀತಿ ಮಾಡ್ಕೊಳ್ಳೋದು ಅಂದರೆ, ಈ ಪುಷ್ಪರಾಗ ಸ್ಟೋನನ್ನು ಒಂದು ರಿಂಗ್ ಮಾಡ್ಕೊಳ್ಳಿ. ರಿಂಗ್ ಅಥವಾ ಪೆಂಡೆಂಟ್ ಯಾವುದಾದ್ರೂ ಒಂದು ರೂಪದಲ್ಲಿ ರಿಂಗ್ ಮಾಡ್ಕೊಂಡು ಒಳಗಡೆ ಓಪನ್ ಇರಬೇಕು ಕೈಗೆ ಹಾಕುವಾಗ. ಇದು ತೋರು ಬೆರಳಿಗೆ ಆಗ್ತಕ್ಕಂಥದ್ದು, ರೈಟ್ ಹ್ಯಾಂಡ್ ತೋರು ಬೆರಳು ಅಂದರೆ ಹೆಬ್ಬೆರಳಿನ ಪಕ್ಕ ಇರತಕ್ಕಂಥ ಬೆರಳಿಗೆ ಒಳಗಡೆ ಓಪನ್ ಇರಬೇಕು ರಿಂಗು. ಆ ರೀತಿ ಓಪನ್ ಇರೋದು ರಿಂಗನ್ನು ರೆಡಿ ಮಾಡ್ಕೊಂಡು ಅದನ್ನು ಗುರುವಾರ ದಿವಸ ಪುಷ್ಯ ನಕ್ಷತ್ರ ಬಂದಾಗ ಅಥವಾ ಭಾನುವಾರದ ಪುಷ್ಯ ನಕ್ಷತ್ರ ಅಥವಾ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಆ ಉಂಗುರಕ್ಕೆ ಅಂದರೆ ಪುಷ್ಪರಾಗ ಉಂಗುರನ ರೆಡಿ ಮಾಡಿಸಿರ್ತೀರಲ್ಲ, ಆ ಉಂಗುರಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಅಂದರೆ ಮಂತ್ರ ಇದೆ ಅದಕ್ಕೆ. ಅದನ್ನು ಒಂದು ಅರಿಶಿನ ಕಲರ್ ಬಟ್ಟೆ ತಗೊಂಡು ಬಟ್ಟೆನ ಹಾಸಿ ನಿಮ್ಮ ಮನೆಯಲ್ಲಿ ದೇವ್ರ ಕೋಣೆಯಲ್ಲಿ ಅಂದರೆ ಈಶಾನ್ಯ ಮೂಲೆ ಕೂತ್ಕೊಂಡು ಆ ರಿಂಗನ್ನು ಇಟ್ಕೊಂಡು ಅರಿಶಿನ ಕಲರ್ ಬಟ್ಟೆ ಮೇಲೆ ಅದನ್ನು ಇಟ್ಕೊಂಡು ಜಲ, ಭಸ್ಮ, ಗಂಧ, ದೀಪ, ಧೂಪ ಇತ್ಯಾದಿ ನೈವೇದ್ಯಗಳನ್ನು ಕೊಟ್ಟು ಫಲಪುಷ್ಪಗಳಿಂದ ಅಲಂಕರಿಸಿ ಅದಕ್ಕೆ ಗುರುವಿನ ಮಂತ್ರ ಅಂದರೆ ಹರಳಿನ ಗುರು ದತ್ತಾತ್ರೇಯ, ದತ್ತಾತ್ರೇಯ ಅಂದರೂ ಓಕೆ, ಗುರುವಿನ ಮಂತ್ರ, ಪುಷ್ಪರಾಗ ಹರಳಿನ ಮಂತ್ರ ಹೇಳ್ತೀನಿ. ಓಂ ಪುಷ್ಪರಾಗರತ್ನಂ ಬೃಹಸ್ಪತಿ ಪ್ರಿಯಂ ತೇಜೋಮಯಂ ಸುವರ್ಣಸಮಂ ಧಾರಯಿಷ್ಟೇ ಗುರು ಪ್ರೀತ್ಯರ್ಥಂ ಅಸ್ಯ ರತ್ನಸ್ಯ ಪ್ರತಿಷ್ಠಾಂ ಕುರು ಕುರು ಸ್ವಾಹ. ಮತ್ತೊಂದು ಸಾರಿ, ಓಂ ಪುಷ್ಪರಾಗರತ್ನಂ ಬೃಹಸ್ಪತೆ ಪ್ರಿಯಂ ತೇಜೋಮಯಂ ಸುವರ್ಣಸಮಂ ಧಾರಯಿಷ್ಟೇ ಗುರು ಪ್ರೀತ್ಯರ್ಥಂ ಅಸ್ಯ ರತ್ನಸ್ಯ ಪ್ರತಿಷ್ಠಾಂ ಕುರು ಕುರು ಸ್ವಾಹ. ಈ ಮಂತ್ರನ ಬಾಯಿನಲ್ಲಿ 1008 ಸಾರಿ ಉಚ್ಚರಿಸ್ತಾ ಪ್ರಾಣ ಪ್ರತಿಷ್ಠೆ ಪದ್ಧತಿಯನ್ನು ಸಂಪೂರ್ಣವಾಗಿ ಮಾಡ್ಕೊಂಡು ಇದಕ್ಕೆ ಅಕ್ಷತೆ ಕಾಳನ್ನು ರೆಡಿ ಮಾಡಿ ಇಟ್ಕೋಬೇಕು ಪ್ಲೇಟಲ್ಲಿ ಒಂದು ಸ್ವಲ್ಪ ಪಕ್ಕದಲ್ಲಿ. ಆ ಉಂಗುರಕ್ಕೆ 1008 ಸಲ ಮಂತ್ರನ ಉಚ್ಚರಿಸ್ತಾ ಕೈನಲ್ಲಿ ರುದ್ರಾಕ್ಷಿ ಮಾಲೆ, ಪ್ರಾಣ ಪ್ರತಿಷ್ಠೆ ಆಗಿರ್ತಕ್ಕಂಥದ್ದು ಅಥವಾ ಜಾಗೃತ ಆಗಿರ್ತಕ್ಕಂಥದ್ದು ರುದ್ರಾಕ್ಷಿ ಮಾಲೆನ ತಗೊಂಡು 1008 ಸಲ ಅಭಿಮಂತ್ರಿಸಿ ಅಕ್ಷತೆ ಕಾಳು ಅಂದರೆ ಅರಿಶಿನ ಸ್ವಲ್ಪ ನೀರನ್ನು ಹಾಕಿ ಮಯೂರ್ಶಿಕೆ ಅಂತ ಸಿಗುತ್ತೆ ಗಂಧಕಿ ಅಥವಾ ಪಂಚಸಾಲಿ ಅಂಗಡೀಲಿ, ಗಂಧಕಿ ಅಂಗಡೀಲಿ ಅಂತ ಕರಿತೀವಿ. ಅಲ್ಲಿ ಮಯೂರ್ಶಿಕೆನ ತಗೊಂಡು ಸ್ವಲ್ಪ ಅದರಲ್ಲಿ ಮಿಶ್ರಣ ಮಾಡ್ಕೊಂಡು ಅಕ್ಷತೆ ಕಾಳಿಂದನ ಅಭಿಮಂತ್ರಿಸಿ ಆ ರಿಂಗನ್ನು ಹಿರಿಯರಿಂದ, ನಿಮ್ಮ ಮನೇಲಿ ಯಾರಾದರೂ ಅಂದರೆ ತಂದೆ ತಾಯಿ ಅಥವಾ ಹಿರಿಯರ ಅಣ್ಣರು ಯಾರು ಅವ್ರ ಹಿರಿಯರಿಂದನ ಈ ಉಂಗುರನ ಧರಿಸ್ಬೇಕು. ಇದನ್ನು ಅದಕ್ಕೂ ಮುಂಚಿತವಾಗಿ ಪಂಚಗವ್ಯಗಳಲ್ಲಿ ಶುದ್ಧ ಮಾಡೋಕು ಉಂಗುರನ. ಅಂದರೆ ಈ ಗೋಮೂತ್ರ, ಹಾಲು, ತುಪ್ಪ, ಮೊಸರು ಇತ್ಯಾದಿ ಸಾಮಗ್ರಿಗಳನ್ನು ಜೋಡಿಸ್ಕೊಂಡು ರಿಂಗನ್ನು ತೊಳೆದು ಪೂಜೆ ಮಾಡಿ ಈ ಮಂತ್ರನ 1008 ಸಲ ಉಚ್ಚರಿಸ್ತಾ ಪ್ರಾಣ ಪ್ರತಿಷ್ಠೆ ಮಾಡಿ ರಿಂಗನ್ನು ನೀವು ಸ್ವತಃ ನಿಮ್ಮ ಕೈಗೆ ಹಾಕ್ಬೋದು. ಆದರೆ ಹರಳನ್ನು ತಗೊಳ್ತಕ್ಕಂಥ ವಿಚಾರ ಬಂದು ನಿಮ್ಗಳಿಗೆ ಬಿಟ್ಟಿದ್ದು. ಯಾವುದಾದ್ರೂ ತಗೊಳ್ಳಿ, ನಿಮ್ಮ ಅನುಕೂಲಕ್ಕೆ ತಕ್ಕನಾಗಿ, ನಿಮಗೆ ಯಾವ ರೀತಿ ನಿಮ್ಮ ಬಡ್ಜೆಟ್ ಮೇಂಟೈನ್ ಆಗುತ್ತೋ, ನಿಮ್ಮ ಅನುಕೂಲತೆ ಎಲ್ಲಿ ಸಿಗುತ್ತೋ, ನಿಮಗೆ ಇಷ್ಟ ಆಗಿರ್ತಕ್ಕಂಥ ಜಾಗದಲ್ಲಿ ತಗೊಂಡು ನಿಮಗೆ ನೀವೇ ಸ್ವಯಂ ಪದ್ಧತಿಯನ್ನು ಮಾಡ್ಕೊಳ್ತಕ್ಕಂಥದ್ದು. ಇದಕ್ಕೆ ಯಾವ ಗುರು ಹಿರಿಕರು ಮಾರ್ಗದರ್ಶನವೂ ಬೇಕಾಗಿಲ್ಲ. ನಿಮ್ಮ ಇಚ್ಛೆಯಿಂದನೇ ನೀವೇ ಪ್ರೇರಣೆಯಿಂದ ನಿಮ್ಮ ಮನಸ್ಪೂರ್ವಕವಾಗಿ ನಂಬಿಕೆ ಅನ್ನೋದು ಮನಸ್ಸಲ್ಲಿ ಬೇರೂರಿ ಬುಡದಲ್ಲಿ ಭದ್ರವಾಗಿದ್ದರೆ ಎಲ್ಲ ಒಳ್ಳೆಯದಾಗುತ್ತೆ. ವೀಕ್ಷಕರೇ, ವಿಡಿಯೋನ ಸಂಪೂರ್ಣವಾಗಿ ತಿಳಿಸಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಾರಿ ಹಾಕೊಂಡು ನೋಡಿ, ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜೀವನಕ್ಕೆ ನೀವೇ ಶಿಲ್ಪಿಗಳು. ಯಾವ ಗುರು ಹಿರಿಕರು ಮಾರ್ಗದರ್ಶನವೂ ಬೇಕಾಗಿಲ್ಲ. ಹದಗೆಟ್ಟಿರೋ ಜೀವನನ ಹಸನು ಮಾಡ್ಕೊಳ್ಳಿ.
ಅಂತ ಹೇಳ್ತಾ, ಇನ್ನೂ ಹೆಚ್ಚಿನ ಮಾಹಿತಿ ವಿವರಣೆ ಏನಾದ್ರು ಬೇಕಂದರೆ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀ gurudatta.